ಓಂ ಶಾಂತಿ. ಅನಘಾ ಕನ್ನಡ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ನಮ್ಮ ಜೀವನದಲ್ಲಿ ಏನಾದರೂ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಬೇಕು, ಏನಾದರೂ ಸಾಧಿಸಬೇಕು, ಸಫಲತೆಯನ್ನ ಪಡಿಬೇಕು ಅಂತಂದ್ರೆ ಮೊದಲಿಗೆ ಅಡ್ಡಗಾಲಾಗಿ ನಿಲ್ಲೋದು ಅಂತಂದ್ರೆ ನಮ್ಮಲ್ಲಿರುವಂತಹ ನಮ್ಮ ಸೋಮಾರಿತನ. ಇದಕ್ಕೆ ಸೋಂಬೇರಿತನ ಅಂತಲೂ ಕೂಡ ಕರೀತಾರೆ, laziness ಅಂತಲೂ ಕೂಡ ಹೇಳ್ತಾರೆ. ಸೊ ಈ laziness ಹಲವಾರು ಕಾರಣಗಳಿಂದ ಉಂಟಾಗುತ್ತೆ. ಕೆಲವೊಂದ್ಸಲ ಕೆಲಸ ನಮಗೆ ತುಂಬಾ ದೊಡ್ಡದಂತ ಅನಿಸ್ತಾ ಇರುತ್ತೆ, ತುಂಬಾ ಸಮಯ ತೆಗೆದುಕೊಳ್ಳುತ್ತೆ ಅಂತ ಅನಿಸ್ತಾ ಇರುತ್ತೆ, ಅಥವಾ ಕಠಿಣವಾಗಿದೆ ಅಂತ ಅನಿಸ್ತಾ ಇರುತ್ತೆ. ಈ ಕಾರಣದಿಂದನೂ ಕೂಡ ಅದನ್ನ ನಾವು ಪ್ರಾರಂಭ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. ಇನ್ನೊಂದು ಕಾರಣ ಏನು ಅಂತಂದ್ರೆ ನಮ್ಮ ಮನಸ್ಸು ಏನ್ ಮಾಡ್ತಾ ಇರುತ್ತೆ, ಈಸಿ ಆಗಿರೋ ಕಂಫರ್ಟ್ ಝೋನ್ ಅಲ್ಲಿ ಇರ್ಲಿಕ್ಕೆ ಇಷ್ಟಪಡುತ್ತೆ. ಈ ಸೋಂಬೇರಿತನ ಅನ್ನೋದಿತ್ತು ಅಂತಂದ್ರೆ ನಾವು ನಮ್ಮ ಕಂಫರ್ಟ್ ಝೋನ್ ಅಲ್ಲಿ ಸೆಟ್ಲ್ ಆಗ್ಬಿಡ್ತೇವೆ. ಅದರಿಂದ ಹೊರಗಡೆ ಬರಬೇಕು, ಸ್ವಲ್ಪ ಸವಾಲುಗಳನ್ನ ಎದುರಿಸ್ಬೇಕು ಅಂತಂದ್ರೆ ಅಷ್ಟು ಸಹಜವಾಗಿ ನಾವು ಅದನ್ನ ಸ್ವೀಕಾರ ಮಾಡೋದಿಲ್ಲ. ಈ ಸೋಮಾರಿತನ ಅನ್ನೋದು ಸಾಧಕರ ಶತ್ರು ಆಗಿದೆ. ಇದು ನಮ್ಮ ಸಾಧನೆ ಮತ್ತು ಗುರಿಗಳಿಂದ ನಮ್ಮನ್ನ ವಿಮುಖರನ್ನಾಗಿ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಸೋಮಾರಿತನಕ್ಕೆ ಏನ್ ಕಾರಣ ಅಂತ ಹೇಳ್ಬಿಟ್ಟು ನಾವು ಮೊದಲು ಕಂಡ್ಕೊಳ್ಬೇಕಾಗಿದೆ. ಏನು ಭಯ ಆಗ್ತಿದೆಯಾ ನನಗೆ, ಅಥವಾ ತುಂಬಾ ದೊಡ್ಡದು ಅನಿಸ್ತಾ ಇದೆಯಾ ಕೆಲಸ, ಅಥವಾ ನನಗೆ ಕಾನ್ಫಿಡೆನ್ಸ್ ಇಲ್ವಾ ಈ ಕೆಲಸವನ್ನ ಪ್ರಾರಂಭ ಮಾಡ್ಲಿಕ್ಕೆ, ಅಥವಾ ನಾಳೆ ಮಾಡಿದ್ರಾಯ್ತು ಬಿಡು, ನಾಡಿದ್ರೆ ಮಾಡಿದ್ರಾಯ್ತು ಬಿಡು, ಅಥವಾ ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ ಇದ್ರದ್ದು, ಅಥವಾ ನಾನು ಒಂದಿನದಲ್ಲೇ ಮಾಡಿ ಮುಗಿಸ್ತೀನಿ, ಈ ರೀತಿ ಆಲೋಚನೆಗಳಿಂದ ನಾವೇನ್ ಮಾಡ್ತಾ ಇರ್ತೀವಿ, ನಮ್ಮ ಕೆಲಸವನ್ನ ಪೋಸ್ಟ್ಪೋನ್ ಮಾಡ್ತಾನೆ ಇರ್ತೇವೆ. ಸೊ ಇದರಿಂದ ಏನಾಗುತ್ತೆ, ಲಾಸ್ಟ್ ಡೇ 1 ಡೇ ಅಥವಾ 2 ಡೇಸ್ ಇದ್ದಾಗ ಏನಾಗುತ್ತೆ, ಕೆಲಸಗಳನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ, ತುಂಬಾ ಸ್ಟ್ರೆಸ್ ಆಗುತ್ತೆ, ಒತ್ತಡ ಉಂಟಾಗುತ್ತೆ, ಹರಿಬರಿಯಲ್ಲಿ ಆ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ನಾವು ಪೂರ್ಣಗೊಳಿಸೋದಕ್ಕೆ ಆಗೋದಿಲ್ಲ. ಅವಾಗ ಪಶ್ಚಾತ್ತಾಪ ಪಡ್ತೇವೆ, ಮೊದಲೇ ನಾನು ಇದನ್ನ ಪ್ರಾರಂಭ ಮಾಡ್ಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು. ಉದಾಹರಣೆಗೆ ಇಡೀ ವರ್ಷ ನಾವು ಅಷ್ಟೊಂದು ಸರಿಯಾಗಿ ಗಮನ ಕೊಟ್ಟಿರಲ್ಲ ಅಭ್ಯಾಸದ ಕಡೆಗೆ, ಇನ್ನೇನು ಎಕ್ಸಾಮ್ ಇನ್ನೊಂದು 15 ಡೇಸು ಅಥವಾ 20 ಡೇಸ್ ಅಲ್ಲಿ ಇದಾವೆ ಅಂತಂದ್ರೆ ಆವಾಗ ಓದ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಅವಾಗ ಮೊದಲನೇ ಪಶ್ಚಾತ್ತಾಪ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಮೊದಲೇ ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ಇಷ್ಟೊಂದು ಸಿಲೆಬಸ್ ನಾನು ಎಷ್ಟು ಕಡಿಮೆ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವಾಗ ನಮ್ಗೆ ನಾವೇನೇ ಏನ್ ಮಾಡ್ಕೊಳ್ತಾ ಇರ್ತೀವಿ, ಬೈದ್ಕೊಳ್ತಾ ಇರ್ತೇವೆ. ಸೊ ಅದಕ್ಕೋಸ್ಕರ ಈ ಆಲಸ್ಯತನವನ್ನ ನಾವು ಗೆಲ್ಲೇಬೇಕಾಗಿದೆ. ಯಾಕಂದ್ರೆ ಇದು ಬಹಳ ಸೂಕ್ಷ್ಮವಾದಂತಹ ಒಂದು ಗುಣ ಆಗಿದೆ, ನಮ್ಮೊಳಗಡೆ ಇರುವಂತಹ ಅವಗುಣ ಆಗಿದೆ. ಸೊ ಏನ್ ಮಾಡುತ್ತೆ, ನಮ್ಮ ಪ್ರಗತಿಯನ್ನ ತಡೆ ಹಿಡಿತಾ ಇರುತ್ತೆ, ನಮ್ಮ ಕನಸುಗಳನ್ನ ಸೊ ಏನ್ ಮಾಡ್ತಾ ಇರುತ್ತೆ, ನನಸಾಗ್ಲಿಕ್ಕೆ ಬಿಡ್ತಾ ಇರೋದಿಲ್ಲ. ಏನೇ ದೊಡ್ಡ ದೊಡ್ಡ ಸವಾಲುಗಳನ್ನ ನಾವು ತಗೋಬೇಕು, ಮುಂದೆ ಹೋಗ್ಬೇಕು ಅಂತಂದ್ರೆ ಇದೇನ್ ಮಾಡ್ತಾ ಇರುತ್ತೆ, ನಮ್ಮ ಮಧ್ಯದಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಸೊ ಹಾಗಿದ್ರೆ ಈ ಆಲಸ್ಯತನವನ್ನ, ಈ ಸೋಂಬೇರಿತನವನ್ನ ನಾವು ಗೆಲ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗಿದೆ? ಸೊ ಮೊದ್ಲೇ ಹೇಳ್ದಾಗೆ ಮೊದ್ಲು ಕಾರಣಗಳನ್ನ ಗುರುತಿಸ್ಬೇಕು. ಆಮೇಲೆ ನಮ್ಗೆ ಯಾವುದೇ ಕೆಲಸ ತುಂಬಾ ದೊಡ್ಡದಾಗಿ ಅನಿಸ್ತಾ ಇದೆ ಅಂತಂದ್ರೆ ಆ ಕೆಲಸವನ್ನ ವಿಂಗಡಣೆ ಮಾಡ್ಬೇಕಾಗಿದೆ. ಚಿಕ್ಕ ಚಿಕ್ಕ ಭಾಗಗಳಲ್ಲಿ ವಿಂಗಡಣೆ ಮಾಡ್ಬೇಕು. ಎಷ್ಟು ಚಿಕ್ಕ ಚಿಕ್ಕ ಭಾಗ ಮಾಡ್ಬೇಕು ಅಂತಂದ್ರೆ ಆ ಒಂದು ಭಾಗವನ್ನು ನೋಡಿದ್ರೆ ಇದು ಒಂದು ಕೆಲಸನ 2 ನಿಮಿಷದಲ್ಲಿ ಮಾಡಿ ಮುಗಿಸ್ತೇನೆ ಅನ್ನುವಂಗೆ ಅದನ್ನ ಏನ್ ಮಾಡ್ಬೇಕಾಗಿದೆ, ಡಿವೈಡ್ ಮಾಡ್ಕೊಳ್ಬೇಕಾಗಿದೆ. ಮತ್ತು ಒಂದೊಂದೇ ಭಾಗವನ್ನ ನಾವು ಮಾಡ್ಲಿಕ್ಕೆ ಏನ್ ಮಾಡ್ಬೇಕಾಗಿದೆ, ಸಮಯವನ್ನ ನಿಗದಿ ಮಾಡ್ಬೇಕು. ಸರಿ, ಈ ಪೋರ್ಷನ್ ಅನ್ನ ನಾನಿವತ್ತು ಮಾಡಿ ಮುಗಿಸ್ತೇನೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೋಸ್ಕರ ನಮ್ಮ ದಿನಚರ್ಯದ, ನಮ್ಮ ರೂಟೀನ್ದು ಕೂಡ ಸ್ವಲ್ಪ ಅದರಲ್ಲಿ ಏನ್ ಮಾಡ್ಬೇಕಾಗಿದೆ, ಶಿಸ್ತನ್ನ, ಡಿಸಿಪ್ಲಿನ್ ಅನ್ನ ತರಬೇಕಾಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಕಾರ್ಯಗಳಲ್ಲಿ ತೊಡಗಿಸುವ ಬದಲಾಗಿ ಒಂದು 10 ನಿಮಿಷ ಶಾಂತಿಯಲ್ಲಿ ಕುಳಿತುಕೊಂಡು ಮನಸ್ಸನ್ನ ಮೊದಲು ಏನ್ ಮಾಡ್ಬೇಕಾಗಿದೆ, ಶಾಂತ ಮಾಡಿ ಇವತ್ತಿಂದ ನಂದು ಕೆಲಸಗಳೇನೇನಿದಾವೆ, ಸೊ ಎಷ್ಟೆಷ್ಟು ಕೆಲಸಗಳನ್ನ ನಾನು ಮಾಡಿ ಮುಗಿಸ್ಬೇಕಾಗಿದೆ, ಸ್ವಲ್ಪ ಗಮನ ಕೊಟ್ಟು ಅಥವಾ ಯಾವ ರೀತಿ ಮಾಡ್ಬೇಕಾಗಿದೆ ಅಂತ ಪ್ಲಾನಿಂಗ್ ಮಾಡಿ ಪ್ರಿಯಾರಿಟೈಸ್ ಮಾಡಿ ಆಮೇಲೆ ನಮ್ಮ ದಿನವನ್ನ ಪ್ರಾರಂಭ ಮಾಡಿದ್ವಿ ಅಂತಂದ್ರೆ ಸೊ ಏನಾಗುತ್ತೆ, ನೀಟಾಗಿ ಎಲ್ಲ ಕೆಲಸಗಳು ಟ್ರ್ಯಾಕ್ ವೈಸ್ ನಾವು ಮಾಡ್ಬೋದಾಗಿದೆ. ಸೊ ಮೊದಲು ಡಿವೈಡ್ ಮಾಡಬೇಕಾಗಿದೆ ದೊಡ್ಡ ಕೆಲಸವನ್ನ ಚಿಕ್ಕ ಚಿಕ್ಕ ಕೆಲಸಗಳಲ್ಲಿ. ಆ ಚಿಕ್ಕ ಚಿಕ್ಕ ಕೆಲಸವನ್ನು ಕೂಡ ಏನ್ ಮಾಡಬೇಕಾಗಿದೆ, ಸೊ ಟೈಮಿಂಗ್ ಸೆಟ್ ಮಾಡಬೇಕಾಗಿದೆ. ಇವತ್ತು ನಾನು ಇದನ್ನ ಮಾಡಿ ಮುಗಿಸ್ತೇನೆ ಅಂತ ಹೇಳ್ಬಿಟ್ಟು ಆ ಟೈಮಿಂಗು ಕೂಡ ನೀವು ಯಾವ ರೀತಿ ಸೆಟ್ ಮಾಡಬೇಕು ಅಂತಂದ್ರೆ, ಪ್ರಾರಂಭ ಮಾಡಬೇಕು ಒಂದು 10ರಿಂದ 15 ನಿಮಿಷ ಈ ಕೆಲಸ ಮಾಡೋವರೆಗೂ ನಾನು ಹೇಳೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಡೆಡಿಕೇಶನ್ ಇಂದ ಮಾಡಿ ಕುಳಿತುಕೊಂಡ್ವಿ ಅಂತಂದ್ರೆ ಒಂದು 15 ನಿಮಿಷ ಆದ್ಮೇಲೆ ಮತ್ತೆ ಒಂದು 5 ನಿಮಿಷ ಬೇಕಂದ್ರೆ ಬ್ರೇಕ್ ತಗೊಂಡ್ಬಿಟ್ಟು ಅಥವಾ ರೆಸ್ಟ್ ಮಾಡಿ ರಿಲ್ಯಾಕ್ಸ್ ಮಾಡಿ ಮತ್ತೆ ಆ ಕೆಲಸವನ್ನ ಪುನರಾರಂಭ ಮಾಡ್ಬೋದಾಗಿದೆ. ಸೊ ಈ ರೀತಿ ಚಿಕ್ಕ ಚಿಕ್ಕ ಭಾಗಗಳನ್ನಾಗಿ ಮಾಡಿ 10ರಿಂದ 15 ನಿಮಿಷ ಕೆಲಸ ಮಾಡದೆ ಹೇಳೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದೃಢ ಸಂಕಲ್ಪ ಮಾಡಿದ್ವಿ ಅಂತಂದ್ರೆ ಏನಾಗುತ್ತೆ, ಸೊ ಕೆಲಸದಲ್ಲಿ ಪ್ರಗತಿ ಅಥವಾ ಪ್ರೋಗ್ರೆಸ್ ಆಗ್ಲಿಕ್ಕೆ ಶುರು ಆಗುತ್ತೆ. ಮತ್ತೆ ಈ ಅಂತಹ ಸಮಯದಲ್ಲಿ ನಾವು ಯಾವಾಗಲೇ ಕೆಲಸವನ್ನ ಪ್ರಾರಂಭ ಮಾಡ್ತೀವಿ, ಯಾವ ಸ್ಥಳದಲ್ಲಿ ಕುಳಿತುಕೊಂಡು ಆ ಕೆಲಸ ಮಾಡ್ತೀವಲ್ವಾ, ಆ ಸ್ಥಳದಲ್ಲಿ ನಮ್ದು ಯಾವುದೇ ಏನೇ ಡಿಸ್ಟ್ರಾಕ್ಷನ್ ಇದ್ರು, ಮೊಬೈಲ್ ಆಗಿರ್ಬೋದು, ಅದರಲ್ಲಿರುವಂತಹ ಪದೇ ಪದೇ ಬರುವಂತಹ ನೋಟಿಫಿಕೇಶನ್ಗಳಾಗಿರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾ ನಮ್ಮ ಲ್ಯಾಪ್ಟಾಪ್ ಅಲ್ಲೇ ನಾವು ಆನ್ ಮಾಡಿಟ್ಟಿರ್ಬೋದು, ಅಥವಾ ಆ ಶಬ್ದ ಈ ಶಬ್ದ ಏನೇ ಡಿಸ್ಟ್ರಾಕ್ಷನ್ಸ್ ಇದಾವೆ, ಅಥವಾ ನಾವು ಎಲ್ಲಿ ಕುಳಿತುಕೊಳ್ತಾ ಇದ್ದೇವೆ ಅಲ್ಲಿ ಅನೇಕ ರೀತಿಯ ಬಗೆ ಬಗೆಯ ವಸ್ತುಗಳನ್ನ ಇಟ್ಟಿದ್ದೀವಿ, ಅದನ್ನ ನೋಡಿದ್ರೆ ಅದ್ರ ಕಡೆ ಗಮನ ಹೋಗ್ತಾ ಇದೆ ಅನ್ನುವಂಥದ್ದು ಏನಾದ್ರೂ ಡಿಸ್ಟ್ರಾಕ್ಷನ್ಸ್ ಇತ್ತು ಅಂತಂದ್ರೆ ಅವುಗಳನ್ನು ಸ್ವಲ್ಪ ನಾವು ಏನ್ ಮಾಡ್ಬೇಕಾಗಿದೆ, ಅಲ್ಲಿಂದ ತೆಗೆದ್ಬಿಟ್ಟು ಸೊ ಡಿಸ್ಟ್ರಾಕ್ಷನ್ಸ್ ಅನ್ನ ಕಡಿಮೆ ಮಾಡ್ಬೇಕಾಗಿದೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಕೆಲಸ ಮಾಡ್ಬೇಕಂತ ಓಪನ್ ಮಾಡಿರ್ತೀವಿ ಅಥವಾ ಕುಳಿತುಕೊಂಡಿರ್ತೀವಿ, ಕರೆ ಬರುತ್ತೆ ಅಥವಾ ಮೆಸೇಜ್ ಬರುತ್ತೆ ಅಥವಾ ನೋಟಿಫಿಕೇಶನ್ ಬರುತ್ತೆ, ನಮ್ ಗಮನ ಎಲ್ಲ ಅದರಲ್ಲೇ ಏನಾಗುತ್ತೆ ಹೊರಟೋಗ್ಬಿಡುತ್ತೆ. ಆಮೇಲೆ ಕೆಲಸ ಮಾಡ್ಲಿಕ್ಕೆ ಮನಸ್ಸೇ ಇರೋದಿಲ್ಲ, ಕೆಲಸ ಅಲ್ಲಿ ಏನಾಗ್ತಿರುತ್ತೆ ತಡ ಆಗ್ತಾ ಇರುತ್ತೆ. So at the end of the day ನಾವ್ ಏನ್ ಅನ್ಕೊಂಡಿರ್ತೀವಲ್ವಾ ಅದನ್ನ ನಾವು ಮಾಡಿ ಮುಗಿಸಲ್ಲ. ಇದರಿಂದನೂ ಕೂಡ ಏನಾಗುತ್ತೆ, ಅಯ್ಯೋ ಆಗಲ್ಲ ಬಿಡು ನನ್ನ ಕಡೆಯಿಂದ, ಮತ್ತೆ ನಿರುತ್ಸಾಹ ಬರುತ್ತೆ. ಸೊ ದೊಡ್ಡ ಕೆಲಸವನ್ನ ಡಿವೈಡ್ ಮಾಡಿ ಚಿಕ್ಕ ಚಿಕ್ಕ ಕೆಲಸಗಳನ್ನಾಗಿ ಮಾಡಿ ಚಿಕ್ಕ ಚಿಕ್ಕ ಪೋರ್ಷನ್ ಅನ್ನು ಕೂಡ ಏನ್ ಮಾಡಿ ದೃಢತೆಯಿಂದ ಅದನ್ನ ನಾನಿವತ್ತು ಮಾಡಿ ಮುಗಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಪ್ರಿಯಾರಿಟೈಸ್ ಮಾಡಿ ಟೈಮಿಂಗ್ ಅನ್ನ ಸೆಟ್ ಮಾಡಿಕೊಳ್ಳಿ. 10ರಿಂದ 15 ನಿಮಿಷ ನಾನು ಇದನ್ನ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಏನೆಲ್ಲ ಡಿಸ್ಟ್ರಾಕ್ಷನ್ಸ್ ಇದಾವಲ್ಲ ಅವುಗಳನ್ನ ಲಿಸ್ಟ್ ಔಟ್ ಮಾಡ್ಕೊಂಡು ಅಲ್ಲಿಂದ ಕ್ಲಿಯರ್ ಮಾಡಿ ನೀವು ಯಾವುದೇ ಸ್ಥಳದಲ್ಲಿ ಕೆಲಸ ಮಾಡ್ಲಿಕ್ಕೆ ಕುಳಿತುಕೊಳ್ತೀರಾ ಅಂತಂದ್ರೆ ಆ ಕೆಲಸಕ್ಕೆ ಸಂಬಂಧಪಟ್ಟಿರುವಂತಹ ವಸ್ತುಗಳು ಮಾತ್ರ ಇರ್ಲಿ ಅಲ್ಲಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಬೇಡದಿರೋ ವಸ್ತುಗಳು ಅಥವಾ ಬೇರೆ ಬೇರೆ ಚಿತ್ರಗಳಲ್ಲಿ ಇದಾವೆ ಅಂತಂದ್ರೆ ಏನಾಗುತ್ತೆ, ಅದರ ಮಧ್ಯೆ ನೀವು ಕುಳಿತುಕೊಂಡು ಕೆಲಸ ಮಾಡ್ತಾ ಇದ್ರಿ ಅಂತಂದ್ರೆ ಅದು ಪದೇ ಪದೇ ಅದನ್ನ ಸರಿ ಮಾಡೋದು ಇದನ್ನ ಸರಿ ಮಾಡೋದು, ಆ ಕಡೆ ಡಿಸ್ಟ್ರಾಕ್ಷನ್ಸ್ ಆಗ್ತಾ ಇರುತ್ತೆ. ಮತ್ತು ನೀವು ಒಂದು ಕೆಲಸ ಮಾಡಿ ಮುಗಿಸಿದ್ರಿ ಅಂತಂದ್ರೆ ಆ ಖುಷಿಯನ್ನ, ಆ ರಿವಾರ್ಡ್ ಅನ್ನ ನಿಮ್ಗೆ ನೀವೇನ್ ಮಾಡಿ ಎಂಜಾಯ್ ಮಾಡಿ. ಹಾ, ಇಷ್ಟು ಕೆಲಸ ಮುಗೀತು, ಒಂದು ಟಾಸ್ಕ್ ಮುಗೀತು, ಎರಡು ಟಾಸ್ಕ್ ಮುಗೀತು, ನಾನು ಇವತ್ತು ಇಷ್ಟು ಲೆಸನ್ ಕಂಪ್ಲೀಟ್ ಮಾಡಿದೆ, ಎರಡು ಲೆಸನ್ ಕಂಪ್ಲೀಟ್ ಮಾಡಿದೆ, ಆ ಖುಷಿಯನ್ನ ಅನುಭವ ಮಾಡಿ. ಸೊ ಅವಾಗ ಏನಾಗುತ್ತೆ, ನೆಕ್ಸ್ಟ್ ಇನ್ನೊಂದು ಲೆಸನ್ ಸ್ಟಾರ್ಟ್ ಮಾಡ್ಲಿಕ್ಕೆ ನಿಮ್ಗೆ ಪ್ರೇರಣೆ ಸಿಗುತ್ತೆ.
ಮತ್ತೆ ಯಾವಾಗ್ಲಾದ್ರೂ ನೀವು ಅನ್ಕೊಂಡ್ ಕೆಲಸ ಮಾಡ್ಲಿಕ್ಕಾಗ್ಲಿಲ್ಲ, ಇವತ್ತು ನಾನು 2 ಲೆಸನ್ ಅನ್ನ ಕಂಪ್ಲೀಟ್ ಮಾಡ್ಬೇಕು ಅನ್ಕೊಂಡೆ, ಅಥವಾ ಇಂಥ ಇಂಥ ಕೆಲಸವನ್ನ ಪೂರ್ಣಗೊಳಿಸ್ಬೇಕು ಅನ್ಕೊಂಡೆ, ಆದ್ರೆ at the end of the day ನನ್ಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾವುದೋ ಒಂದು ಕಾರಣ ಇರ್ಬೋದು, ಫೇಲ್ ಆದೆ ನಾನು ಪ್ಲಾನ್ ಮಾಡಿದ್ದು. ಸೊ ಆದ್ರೆ ಆ ಸಮಯದಲ್ಲಿ ನಿಮ್ಮ ಮೇಲೆ ನೀವೇನೆ ಸಹಾನುಭೂತಿಯಿಂದ ಏನ್ ಮಾಡಿ ವರ್ತಿಸಿ. ಯಾಕೆಂತಂದ್ರೆ ಹಾರ್ಶ್ ಆಗಿ ನನ್ನ ಕಡೆಯಿಂದ ಆಗೋದಿಲ್ಲ ಬಿಡು, ಇದೆಲ್ಲ ವೇಸ್ಟ್, ಈ ರೀತಿ ಪ್ಲಾನ್ ಮಾಡೋದಿಲ್ಲ, ಸೊ ನನ್ಗೆ ಇಷ್ಟೇ ನೀಗೋದು, ಈ ರೀತಿ ಹಾರ್ಶ್ ಆಗಿ ನಮ್ಮೊಂದಿಗೆ ನಾವು ನಕಾರಾತ್ಮಕವಾಗಿ ಮಾತನಾಡ್ಕೊಂಡ್ವಿ ಅಂತಂದ್ರೆ ಮೋಟಿವೇಶನ್ ಉಳಿಯೋದಿಲ್ಲ ನೆಕ್ಸ್ಟ್ ಡೇ ನಾನು ಆ ಕೆಲಸದಲ್ಲಿ ಮುಂದುವರಿಯೋದಕ್ಕಾಗಿ. ಸೊ ಕೆಲವೊಂದ್ಸಲ ಫೇಲ್ ಆದ್ರೂ it's okay, it's a part of journey ಅನ್ಕೊಂಡ್ಬಿಟ್ಟು ಮತ್ತೆ ಪ್ಲಾನ್ ಮಾಡಬೇಕಾಗಿದೆ, ಮತ್ತೆ ಆ ಕೆಲಸವನ್ನ ಪ್ರಾರಂಭ ಮಾಡಬೇಕಾಗಿದೆ. ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ನಮ್ಮ laziness, ಸೋಮಾರಿತನ ಅನ್ನೋದು ಆ ಕೆಲಸ ಪ್ರಾರಂಭ ಮಾಡ್ಬೇಕಾದ್ರೆ ಇರುತ್ತೆ. ಒಂದ್ಸಲ ಕೆಲಸ ಮಾಡ್ಬಿಟ್ವಿ ಅಂತಂದ್ರೆ ಸೊ ಅದ್ರ ಒಳಗಡೆ ನಾವು ಈ ರೀತಿ ಇನ್ವಾಲ್ವ್ ಆಗ್ಬಿಡ್ತೇವೆ, ಕೆಲಸ ಕಂಪ್ಲೀಟ್ ಆದ್ಮೇಲೆನೆ ಹೊರಗಡೆ ಬರ್ತೇವೆ ಅಂತಂದ್ರೆ ಎದ್ದೇಳ್ತೇವೆ. ಸೊ ಅದಕ್ಕೋಸ್ಕರ ನಮ್ಮ ಸೋಮಾರಿತನಕ್ಕೆ ಕಾರಣ ಏನು? ಸ್ಟಾರ್ಟಿಂಗ್ ಪ್ರಾಬ್ಲಮಾ, ಅಥವಾ ನನ್ಗೆ ಏನಾದರೂ ಚಾಲೆಂಜಸ್ ಬಂದ್ರೆ ನನಗೆ ಜಾಸ್ತಿ ಎಫರ್ಟ್ ಹಾಕ್ಲಿಕ್ಕೆ ಇಷ್ಟ ಇಲ್ವಾ, ಅಥವಾ ಇದು ತುಂಬಾ ದೊಡ್ಡದಂತ ಅನಿಸ್ತಾ ಇದೆ, ಏನು ಅಂತ ಕಾರಣ ಕಂಡ್ಕೊಂಡ್ವಿ ಅಂತಂದ್ರೆ ಅದಕ್ಕೆ ತಕ್ಕಂತೆ ಕ್ರಮಗಳನ್ನ ನಾವು ಕೈಗೊಳ್ಬಹುದಾಗಿದೆ. ಸೊ ಇದು ಬಹಳ ಸೂಕ್ಷ್ಮವಾದ ರೀತಿಯಲ್ಲಿ ಬರುತ್ತೆ. ಕೆಲವೊಂದ್ಸಲ ಏನ್ ಅನಿಸ್ತಾ ಇರುತ್ತೆ, ನಾವು ಅನ್ಕೊಂಡಿರ್ತೇವೆ ನಾಳೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಈ ಲೆಸನ್ ಅನ್ನ ಕಂಪ್ಲೀಟ್ ಮಾಡೋಣ, ಇದನ್ನ ಓದ್ಕೊಳ್ಳೋಣ, ಅಥವಾ ಈ ಕೆಲಸವನ್ನ ಕಂಪ್ಲೀಟ್ ಮಾಡೋಣ, ಅಥವಾ ನಾಳೆ ಇಂಥ ಇಂಥ ಸ್ಥಳಗಳಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಅಂದ್ಕೊಂಡಂತೆ ನಾವು ಎಚ್ಚರ ಆಗಿರುತ್ತೆ ನಮ್ಗೆ. ಆದ್ರೆ ಆ ಟೈಮಲ್ಲಿ ನಮ್ಮ ಮನಸ್ಸು ಏನ್ ಹೇಳಲಿಕ್ಕೆ ಪ್ರಾರಂಭ ಮಾಡುತ್ತೆ, ಇಷ್ಟು ಬೇಗ ಎದ್ದು ಏನ್ ಮಾಡೋದಿದೆ, ತುಂಬಾ ಚಳಿ ಇದೆ ಅಲ್ವಾ, ಇಷ್ಟು ಬೇಗ ಎದ್ರೆ ಮಧ್ಯಾಹ್ನದ ಹೊತ್ತು ನಾವು ಕೆಲಸ ಮಾಡ್ಬೇಕಾದ್ರೆ ನಿದ್ರೆ ಬಂದ್ರೆ ಏನ್ ಮಾಡೋದು, ಕ್ಲಾಸಲ್ಲಿ ನಿದ್ರೆ ಬಂದ್ರೆ ಏನ್ ಮಾಡೋದು, ಆಫೀಸಲ್ಲಿ ನಿದ್ರೆ ಬರುತ್ತಲ್ವಾ, ಬೇಡ ಬಿಡು ಇದನ್ನ ಆಮೇಲೆನೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಅನೇಕ ವಿಚಾರಗಳನ್ನ ಬರ್ಲಿಕ್ಕೆ ಶುರು ಆಗ್ತವೆ. ಸೊ ನಾವೇನ್ ಪ್ಲಾನ್ ಮಾಡಿದೀವಿ ಅದರೊಂದಿಗೆ ದೃಢವಾಗಿದ್ಬಿಟ್ಟು ಏನಾದ್ರೂ ಆಗ್ಲಿ ನಾನು ಅನ್ಕೊಂಡಿದ್ದನ್ನ ಮಾಡ್ದೆ ಅಂತಂದ್ರೆ ಏನಾಗುತ್ತೆ, ನಮ್ will power ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಕೆಲವೊಂದ್ಸಲ ನಮ್ಗೆ ಆಸಕ್ತಿನೇ ಇರೋದಿಲ್ಲ, ಅದಕ್ಕೋಸ್ಕರ ನಾವು ಪೋಸ್ಟ್ಪೋನ್ ಮಾಡ್ತಾ ಇರ್ತೇವೆ. ಸೊ ಆಸಕ್ತಿ ನಿಜವಾಗ್ಲೂ ಇಲ್ವಾ ಈ ಕೆಲಸದಲ್ಲಿ, ಹಾಗಿದ್ರೆ ಇದನ್ನ ಮಾಡ್ಲೇಬೇಕಾ ನಾನು ಅಂತ ಹೇಳ್ಬಿಟ್ಟು ನಮ್ಗೆ ನಾವೇ ಕೇಳ್ಕೊಂಡು, ಹೌದು ಇದು ಇಂಪಾರ್ಟೆಂಟ್ ಆಗಿದೆ, ನನ್ಗೆ ಆಸಕ್ತಿ ಇಲ್ಲದೆ ಇದ್ರು ಇದನ್ನ ನಾನೇ ಮಾಡಿ ಮುಗಿಸ್ಬೇಕಾಗಿದೆ ಅಂತ ಅಂತ ಏನಾದ್ರೂ ಅಂತ ವಿಷಯಗಳಿದ್ರೆ, ಸೊ ಅದನ್ನ ಆಸಕ್ತಿದಾಯಕವಾಗಿ ನಾನು ಹೇಗ್ ಮಾಡ್ಕೊಳ್ಬೇಕಾಗಿದೆ, ಸೊ ಅಂತ ಕ್ರಮಗಳನ್ನ ಕೈಕೊಳ್ತಾ ಅಂಥದ್ರ ಬಗ್ಗೆ ನೀವು ಸ್ಟಡಿ ಮಾಡ್ತಾ ಆ ವಿಷಯದಲ್ಲಿ ಕೂಡ ಏನ್ ಮಾಡಿ ಆ laziness ಅನ್ನು ಕೂಡ ತೆಗೆದುಹಾಕಿ ಆ ಕಾರಣವನ್ನ. ಸೊ ಈ ರೀತಿ ನಿಮ್ಮ laziness ಗೆ ಏನ್ ಕಾರಣ ಅಂತ ಕಂಡು ಹಿಡಿದುಕೊಂಡು ಅದನ್ನ ಓವರ್ಕಮ್ ಮಾಡುವಂತಹ ಪ್ರಯತ್ನ ಮಾಡಿದ್ರಿ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಇಟ್ಟುಕೊಂಡಿರುವಂತಹ ನೀವು ಗುರಿಯನ್ನ ಅವಶ್ಯವಾಗಿ ತಲುಪಬಹುದು, ಸಫಲತೆಯನ್ನ ಪಡಿಬಹುದು, ಸವಾಲುಗಳನ್ನ ಎದುರಿಸಬಹುದು, ನಿಮ್ಮ ಕಂಫರ್ಟ್ ಝೋನ್ ಇಂದ ನೀವು ಹೊರಗಡೆ ಬರ್ಬೋದು ಮತ್ತು ಹೊಸ ಹೊಸ ಕ್ಷೇತ್ರಗಳಲ್ಲಿ ನೀವು ಮುಂದೆ ಹೋಗ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಈ ವಿಷಯದ ಬಗ್ಗೆ ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ವು ಅಂತಂದ್ರೆ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ನಮ್ಗೆ ಕೇಳ್ಬೋದಾಗಿದೆ. ಮತ್ತು ನೇರವಾಗಿ ನೀವು ನಮ್ಮೊಂದಿಗೆ ಮಾತನಾಡಲು ಬಯಸ್ತೀರಾ ಅಂತಂದ್ರೆ ಈ ಸ್ಕ್ರೀನ್ ಅಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ಮತ್ತು ನೀವು ನಿಮ್ಮ laziness ಅನ್ನ ಹೇಗೆ ಓವರ್ಕಮ್ ಮಾಡ್ತೀರಾ, ಸೊ ಏನಾದ್ರೂ ಐಡಿಯಾಸ್ ನಿಮ್ಮ ಹತ್ರ ಇದ್ರೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಅಂತಂದ್ರೆ ಅವುಗಳನ್ನು ಕೂಡ ಈ ಕಾಮೆಂಟ್ ಸೆಕ್ಷನ್ ಅಲ್ಲಿ ನೀವು ಹಂಚ್ಕೊಳ್ಬಹುದಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ತೆ, ಓಂ ಶಾಂತಿ.